ಇಂಜಿನಿಯರಿಂಗ್ ಪದವಿ ಕಂಪ್ಲೀಟ್ ಆಗಿದೆ. ಮತ್ತೆ ಫ್ರೂಟ್ ಸೆಟ್ಟಿಂಗ್ ನೋಡ್ಬೋದು ನೀವು, ಎಲ್ಲೆಲ್ಲಿಗೂ ಫ್ರೂಟ್ ಸೆಟ್ಟಿಂಗ್ ಆಗಿದೆ. ನಮ್ಮದೇ ನರ್ಸರಿ ಇರೋದ್ರಿಂದ ನಾವೇನೇ ಪ್ರೋಟ್ರೈಲ್ ಹಾಕಿ ಅಲ್ಲಿ ಒಂದು 15 ದಿನ ಆಗುತ್ತೆ ಸೊಸಿ ಬರೋಕ್ಕೆ. ಆ ಸೊಸಿನ ತೊಗೊಂಬಂದು ನಾಟಿ ಮಾಡ್ತೀವಿ. ಮತ್ತು ಫ್ರೂಟ್ ಸೆಟ್ಟಿಂಗ್ ಜಾಸ್ತಿ ಗಾಳಿ ಬೆಳಕು ಆದಂಗೆಲ್ಲ ಫ್ರೂಟ್ ಸೆಟ್ಟಿಂಗ್ ಜಾಸ್ತಿ ಆಗುತ್ತೆ. ನೋಡಿ, ನೋಡ್ಬೋದು ನೀವೇ ಇಲ್ಲಿ ಫ್ರೂಟ್ ಸೆಟ್ಟಿಂಗ್ ಎಲ್ಲ ಜಾಸ್ತಿ ಆಗುತ್ತೆ. ಖರ್ಚಂದರೆ ತುಂಬ ಕಮ್ಮಿನೇ, ಒಂದು 50,000 ಇದ್ದರೆ ಒಂದು ಎಕರೆನ ಮೇಂಟೈನ್ ಮಾಡ್ಬೋದು. ದಿನ ಬಿಟ್ಟು ದಿನ ಹಾರ್ವೆಸ್ಟ್ ಮಾಡ್ತಾ ಇರಬೇಕು. ಒಂದು ಟನ್ವರೆಗೂ ಒಂದು ಹಾರ್ವೆಸ್ಟಿಗೆ ಮಾಡ್ಬೋದು ನಾವು. ಒಂದು ಗಿಡದಿಂದ ಒಂದು ಕೊನೆ ಆಗೋವರೆಗೂ ಒಂದು 5ರಿಂದ 6 kgನ ನಾವು ತೊಗೊಬೋದು. ಮತ್ತು ಕೊನೆ ಆಗೋದ್ರಲ್ಲಿ ಓವರಾಲ್ ಇಳುವರಿ ಒಂದು 20ರಿಂದ 25 ಟನ್ನು ತೊಗೊಬೋದು. ಈಗ ಅಟ್ ಪ್ರೆಸೆಂಟು 20 ರೂಪಾಯಿ ರೇಟ್ ಹೋಗ್ತಾಯಿದೆ. ಅಟ್ಲೀಸ್ಟ್ ಅಂತಂದ್ರೂ 15ರಿಂದ 20 ರೂಪಾಯಿ ರೇಟ್ ಹೋದ್ರೂ 3ರಿಂದ 4 ಲಕ್ಷ ಲಾಭ ಆಗುತ್ತೆ.